ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ 5-6 ವರ್ಷಗಳಿಂದ ತಕ್ಷಶಿಲಾ ಗುರುಕುಲದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ, ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ ಶೀಶಿ ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದಂಥ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನು ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇಲಿಸ್ಟಲ್ಲಿ ಸಪ್ರೇಟ್ ಮಾಡಿ ಹಾಕಿದ್ದೇವೆ. ನಿಮಗೆ ಪ್ಲೇಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ, ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನ್ನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ 18ರಿಂದ 45 ವಯಸ್ಸಿನೊಳಗಿರುವಂಥವರಿಗೆ 1 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ 45 ವರ್ಷದಿಂದ 55 ವಯಸ್ಸಿನ ಒಳಗಿರುವಂಥವರಿಗೆ 3 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ 10-12 ವರ್ಷ ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ 1 ವರ್ಷ ಮತ್ತು 3 ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು 1 ವರ್ಷದಲ್ಲಿ 3 ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು yogamaster.in ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ 3 ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು 3 ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ ತಕ್ಷಶಿಲಾ ಗುರುಕುಲ ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ತಕ್ಷಶಿಲಾ ಗುರುಕುಲ ಇಂಗ್ಲೀಷು, ತಕ್ಷಶಿಲಾ ಗುರುಕುಲ ಹಿಂದಿ ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲೀಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೇವೆ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮ್ಮ ಮುಂದೆ ಇದ್ದಾರೆ ಈಗ ಇರೋದು ಮಂಡ್ಯದಲ್ಲೇ, ಶ್ರೀರಂಗಪಟ್ಟಣ.
ಶ್ರೀರಂಗಪಟ್ಟಣ.
ಶ್ರೀರಂಗಪಟ್ಟಣದಿಂದ ದೊಡ್ಡೇಗೌಡರು, ಆಮೇಲೆ ಬೆಂಗಳೂರು ಭರತ್ ನಗರದಿಂದ ಪ್ರಕಾಶ್ ಅವರು ಇವತ್ತು ನಿಮ್ಮ ಮುಂದೆ ಇದ್ದಾರೆ. ಇವರು ಕುಂಡಲಿನಿ ರಾಜಯೋಗವನ್ನ ಆಲ್ರೆಡಿ ಒಂದು ವರ್ಷ ಆಯ್ತಲ್ವಾ ಮುಗಿಸಿ?
3 ವರ್ಷ ನಮ್ದು.
3 ವರ್ಷ ಆಯ್ತಾ?
ನಂದು 3 ವರ್ಷ.
3 ವರ್ಷ ಅಲ್ಲ, 2 ವರ್ಷ ಆಯ್ತು.
ಇಲ್ಲ ಗುರುಗಳೇ, 3 ವರ್ಷ ಆಯ್ತು ನಿಮ್ಮ ಸಂಪರ್ಕಕ್ಕೆ ಬಂದು. ಈ ಜನವರಿ ಬಂದ್ರೆ 4ನೇ ವರ್ಷ.
ಹೌದಾ? ಆಲ್ರೆಡಿ ಸಾಧನೆ ಮಾಡಿದವರು, ಹಿರಿಯ ಸಾಧಕರು. ಈಗ ಅವರಿಗೆ ಯಾವ ರೀತಿಯಾದ ಅನುಭವಗಳು ಆಗಿದ್ದಾವೆ ನೀವು ಅವ್ರ ಬಾಯಿಂದ ಕೇಳಿ. ಈಗ ದೊಡ್ಡೇಗೌಡರು ಹೇಳ್ತಾರೆ ಸಾಧನೆ ನಂತರ ಯಾವ ತರ ಅವ್ರಿಗೆ ಅನಿಸ್ತಾ ಇದೆ, ಯಾವ ತರ ಫೀಲಿಂಗ್ ಅನಿಸ್ತಾ ಇದೆ, ಅವರು ಅವ್ರ ಬಾಯಲ್ಲೇ ಹೇಳ್ತಾರೆ. ಕೆಲವರೆಲ್ಲ ಸಾಧಕರು ಅವ್ರನ್ನ ಪ್ರಶ್ನೆ ಮಾಡಿ ಕೇಳಿದ್ದಾರೆ, ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಅದಕ್ಕೆ ಅವ್ರ ಬಾಯಿಂದ ಕೇಳುವ ಅವರ ಅನುಭವ, ಅವರ ಸಾಧನೆ ಅನುಭವ, ಅವ್ರು ಯಾವ ತರ ಜೀವನ ಮಾಡ್ತಾ ಇದ್ದಾರೆ, ಏನ್ ತೊಂದರೆಗಳಾಗ್ತಾ ಇದೆ ಈಗ ಸಮಾಜದಲ್ಲಿ ಅವರಿಗೆ, ಮತ್ತೆ ನಿಮ್ಗೇನ್ ಅಡ್ವೈಸ್ ಕೊಡ್ಬೇಕು ಅವ್ರು ಕೊಡ್ತಾರೆ. ದೊಡ್ಡೇಗೌಡ್ರೆ, ಸಾಧನೆ ಪ್ರಾರಂಭ ಮಾಡಿದ್ರಲ್ಲ, ನಂತರದ ಸಾಧನೆ ಮುಗೀತು, ಅದರ ಮೇಲೆ ನಿಮ್ಗೆ ಅನುಭೂತಿಗಳು ಈಗ ನಮ್ಗೆ ನಮ್ಮ ಹತ್ರ ಹಂಚ್ಕೊಂಡ್ರಲ್ಲ, ಆ ಒಂದು ಅನುಭೂತಿಗಳು ಅನುಭವಗಳನ್ನ ಸ್ವಲ್ಪ ವೀಕ್ಷಕರ ಮುಂದೆ ಹೇಳಿಕೊಳ್ಳಿ.
ಹೇಳಿ ಗುರುಗಳೇ. ಮೊದಲನೇದಾಗಿ ಪೂಜ್ಯ ಗುರುಗಳ ಕಾಲಿಗೆ ನಮಸ್ಕರಿಸುತ್ತಾ, ನಾವು ಗುರುಗಳ ಸಂಪರ್ಕಕ್ಕೆ ಬಂದು 3 ವರ್ಷ ಆಯ್ತು. 3 ವರ್ಷ ಆದ್ಮೇಲೆ ಸಾಧನೆ ಯಾವ ರೀತಿ ಆಯ್ತು ಅಂತಂದ್ರೆ, ಮೊದಲನೇದಾಗಿ ಪ್ರಾಣಾಯಾಮ ಕೊಟ್ಟಿದ್ರು. ಪ್ರಾಣಾಯಾಮ 4 ಗಂಟೆಗೆ ಏಳ್ಬೇಕು, ದೇವಿ ಪೂಜೆ ಮಾಡ್ಬೇಕು, ಪ್ರಾಣಾಯಾಮ ಮಾಡ್ಬೇಕು ಅನ್ನೋದನ್ನ ಒಂದು ದೀಕ್ಷೆಯ ರೂಪದಲ್ಲಿ ಕೊಟ್ಟಿರ್ತಾರೆ. ಮತ್ತೆ ಇದನ್ನ ಮಾಡ್ತಾ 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 ಏನಾಗ್ತದೆ ಅಂತಂದ್ರೆ, ಮೊದಲನೇದಾಗಿ ಬಾಡಿ ಹೀಟ್ ಆಗ್ತದೆ. ಮೊದಲನೇದಾಗಿ ಬಾಡಿ ಹೀಟ್ ಆಗಿ ಎಲ್ಲ ಏನೇ ಆಹಾರ ತಿಂತು ಅಂತಂದ್ರೆ ಅದು ಬೇಗನೆ ಡೈಜೆಷನ್ ಆಗ್ಬಿಡ್ತದೆ. ಏನೇ ಆಹಾರ ತಿಂತು ಅಂದ್ರೆ ಡೈಜೆಷನ್ ಆಗ್ಬಿಡ್ತದೆ. ಸಸ್ಯಾಹಾರನ್ನ ಸೇವನೆ ಮಾಡ್ತಾ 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 ಬಂದಂಗೆ ಅದು ಮಾಂಸಾಹಾರವನ್ನ ಆಟೋಮೆಟಿಕ್ ಆಗಿ ದೇಹ ಅಂತಕ್ಕಂಥದ್ದು ತ್ಯಜಿಸ್ತದೆ.
ರಿಯಾಕ್ಟ್ ಮಾಡುತ್ತೆ,
ವಾಪಸ್ ಅದು ನೋಡ್ತಿದ್ದಂಗೆನೆ ಬೇಡ ಅನಿಸ್ತದೆ. ಕೆಲವೊಂದ್ ಟೈಮ್ ಬೇಕು ಅನಿಸ್ತದೆ. ಏಕೆ ಅಂತಂದ್ರೆ ಹುಟ್ಟದಾಗಿನಿಂದ ಅದನ್ನ ಅಭ್ಯಾಸ ಮಾಡ್ಕೊ ಬಂದಿರೋದ್ರಲ್ಲಿ ಮಧ್ಯಂತರದಲ್ಲಿ ಬಿಡಕ್ ಆಗಲ್ಲ. ಅದನ್ನ ಅಲ್ಪ ಸ್ವಲ್ಪ ತಿನ್ಬೇಕು ಅಂತ ಅನ್ನಿಸ್ತಾನೆ ಇರ್ತದೆ. ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಂಗೆ ಅದನ್ನೆಲ್ಲ ಬೇಡ ಅನಿಸ್ತದೆ. ಆ ನಂತರ ದೀಕ್ಷೆ ತಗೊಂಡು ಸಾಧನೆ ಮಾಡಕ್ಕೆ ಇದ ಮಾಡಿದ್ಮೇಲೆ ಅದು ಕುಂಡಲಿ ಅಂತಕ್ಕಂಥದ್ದು ಈ ಮೂಲಾಧಾರ ಚಕ್ರದಿಂದ ಒಂದೊಂದೇ ಚಕ್ರಕ್ಕೆ ದಾಟ್ಕೊಂಡು ದಾಟ್ಕೊಂಡು ಸಹಸ್ರಾರಕ್ಕೆ ಬಂದು ನಿಲ್ತದೆ ಇಲ್ಲಿ. ಆಮೇಲೆ ಪ್ರತಿಯೊಬ್ಬ ಸಾಧಕರಿಗೂ ಸಾಧನೆ ಮಾಡ್ಬೇಕಾದ್ರೆ ಅವ್ರಿಗೆ 100ಕ್ಕೆ 100 ಭಾಗ ಅವರ ಅನುಭವಕ್ಕೆ ಬರ್ತದೆ. ಒಂದೊಂದೇ ಚಕ್ರಕ್ಕೆ ಕುಂಡಲಿನಿ ಏರ್ತಕ್ಕಂಥದ್ದು ಸ್ಪಷ್ಟವಾಗಿ ಅವ್ರ ಗಮನಕ್ಕೆ ಬರುತ್ತೆ. ಮತ್ತೆ ಅದಾದ್ಮೇಲೆ ಇಲ್ಲಿಂದ ಬಂದಂತ ಕುಂಡಲಿನಿ ಇಲ್ಲಿಗೆ ಮೊದಲು ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರಕ್ಕೆ. ಅದು ಏರ್ಬೇಕಾದ್ರೆ ಒಬ್ಬೊಬ್ಬ ಸಾಧಕರಿಗೆ ಒಂದೊಂದ್ ತರ ಆಗ್ತದೆ. ನಮ್ಗೆ ಯಾವ ರೀತಿ ಆಯ್ತು ಅಂತಂದ್ರೆ ಇರುವೆಗಳು ಏರ್ತವೆ, ಇರುವೆಗಳು ಹೋಗ್ತಾವಲ್ಲ ಮೇಲ್ಗಡೆ, ಆ ರೀತಿ ಅನುಭವ ಆಗಿದೆ. ಮತ್ತೆ ಈ ಭಾಗದಲ್ಲಿ ಬೆನ್ನಿನ ಹಿಂದೆ ಮೂಲಾಧಾರ ಚಕ್ರದಿಂದ ಇಲ್ಲಿ ಈ ಕತ್ತಿನ ಭಾಗದವರೆಗೆ ಆ ಭಾಗ ಎಲ್ಲ ಫುಲ್ ಬಿಸಿ ಆಗ್ತದೆ, ಫುಲ್ ಬಿಸಿ ಆಗ್ತದೆ. ಅದು ಅನುಭವಕ್ಕೆ ಬರ್ತದೆ. ಪ್ರತಿಯೊಬ್ಬ ಸಾಧಕರಿಗೂ ಅದು ಅನುಭವಕ್ಕೆ ಬರ್ತದೆ. ಬಿಸಿ ಆಗ್ತಕ್ಕಂಥದ್ದು ಪ್ರತಿಯೊಬ್ಬ ಸಾಧಕರಿಗೂ ಅನುಭವಕ್ಕೆ ಬರುತ್ತೆ ಅದು. ಅದಾದ ನಂತರ ಈ ಭಾಗದಲ್ಲಿ ಬ್ರಹ್ಮರಂಧ್ರದ ಮೂಲಕ ಓಪನ್ ಆದಂಗ ಆಗ್ತದೆ. ಬ್ರಹ್ಮರಂಧ್ರದ ಮೂಲಕ ಓಪನ್ ಆದಂಗಾಗಿ ಮಾಮೂಲಿ ಗಾಳಿ ಬೀಸ್ದಂಗ ಆಗುತ್ತೆ. ಈ ತಲೆ ಏನು ಓಪನ್ ಆಗಿರ್ಬೇಕು ಅನ್ನೋದ್ರಲ್ಲಿ ಮುಟ್ಟಿ ನೋಡೋ ತರ ಫೀಲ್ ಆಗ್ತದೆ ಇಲ್ಲಿ. ಮತ್ತೆ ಈ ಯೋಗ ತಲೆಯನ್ನು ಮಾಮೂಲಿ ಮುಡಿ ಕೊಟ್ಟಾಗ ಗಾಳಿ ಬೀಸಿದಾಗ ಏನು ಅನುಭವ ಆಗ್ತದೆ, ಆ ರೀತಿ ಅನುಭವ ಆಗ್ತದೆ ಇಲ್ಲಿ. ಮತ್ತೆ ಆ ನಂತರ ಈ ಭಾಗದಲ್ಲಿ ಆಜ್ಞಾ ಚಕ್ರದ ಮೂಲಕ ಇಲ್ಲಿ ನೆವೆ ಆಗ್ತದೆ, ಕೆರೆ ಹಂಗೆ ಆಗ್ತದೆ ಇಲ್ಲಿ. ಈ ಧ್ಯಾನಕ್ಕೆ ಕೂತ್ಕೊಂಡಾಗ ಇಲ್ಲಿ ಒಂದು ಡೈಮಂಡ್ ತರ ಸಖತ್ತು ನೋವು ಬಂದು ಫೋರ್ಸ್ಫುಲ್ ಆಗಿ ಇಲ್ಲಿ ಒಂದು ಶಕ್ತಿ ಹೊರಗಡೆ ಹೋಗೋ ತರ ಆಗ್ತದೆ, ಅನುಭವ ಆಗ್ತದೆ. ಆ ನಂತರ ಇಲ್ಲಿ ಕುಂಡಲಿನಿ ಬಂದಕ್ಕಂಥದ್ದು ಇಲ್ಲಿಂದ ಬಂದು ಕಿವಿ ಮೂಲಕ ಈ ಮೂಲಕ ಬಂದು ಇಲ್ಲಿ ಒಳಗಡೆ ಇಲ್ಲಿ ಈ ಭಾಗದಲ್ಲಿ ಕೂಡ್ತದೆ ಇಲ್ಲಿ. ಆ ಅನುಭವ ನಮ್ಗೆ ಆಗಿದೆ, ಆ ಅನುಭವ ಆಗಿದೆ ಗುರು, ಇಷ್ಟು ಅನುಭವ ಆಗಿದೆ. ಮತ್ತೆ ಧ್ಯಾನಕ್ಕೆ ಕೂತಾಗ ದೇಹ ಮೇಲ್ಗಡೆ 2 ಅಡಿ 3 ಅಡಿ ಏಳೋ ರೀತಿ ಅನುಭವ ಆಗ್ತದೆ. 2 ಅಡಿ 3 ಅಡಿ. ಆಮೇಲೆ ಮುಟ್ ನೋಡ್ಕೊಂಡಾಗ ನಾವು ಎಲ್ಲಿ ಇದು ಮೇಕೆ ಆರು ಹೋಗ್ಬಿಡ್ತೀವಿ ಅನ್ನೋ ಆ ಫೀಲಿಂಗ್ ಅಲ್ಲಿ ಮುಟ್ಟಿ ನೋಡ್ಕೊಂಡಿದೀವಿ, ನಾವೇ ಎಚ್ಚರಾಗಿ ಮುಟ್ಟಿ ನೋಡ್ಕೊಂಡಿದೀವಿ, ಆ ರೀತಿ ಎದೊಳ್ತದೆ. ಆಮೇಲೆ ಹಿಂಗ್ ಮಲಿಕತ್ತು ಅಂತಂದ್ರೆ ಎಲ್ಲಿ ಮೇಕೆ ಆರು ಹೋಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಕೆಳಗಡೆ ಹಿಂಗ್ ಮಲಿಕತ್ತು ಅಂತಂದ್ರೆ ಆ ಕೆಳಗಡೆ ಮೂಲಕ ಒಂದು ಕಾಲ್ ತವಿಂದ ಹಿಡಿದು ಎಳ್ದರಂಗೆ ಅನುಭವ ಆಗ್ತದೆ. ಆಮೇಲೆ ಕೆಲವೊಂದು ಸಮಯದಲ್ಲಿ ಇಲ್ಲಿಂದ ಜಂಪ್ ಮಾಡಿ ಕೆಳಗಡೆ ಇಲ್ಲಿ ಮೇಲ್ಗಡೆಯಿಂದ ಆತ್ಮ ಜಂಪ್ ಮಾಡಿ ಓಡಾಡದ ಮನೆ ಸುತ್ತ ಓಡಾಡಂಗೆ ನಮ್ ಸುತ್ತನೇ ಓಡಾಡಿ ಖುಷಿ ಪಟ್ಟು ನಾನು ಹೊರಗಡೆ ಬಂದಿದ್ದೀನಿ, ನಾನು ನಿನ್ ನೋಡ್ತಾ ಇದ್ದೀನಿ, ಸಾಧನೆ ಕಂಪ್ಲೀಟ್ ಆಯ್ತು ನಿಂದು, ಇನ್ನೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಇನ್ ಮುಂದೊಂದು ಸಾಧನೆ ಮಾಡು ಅನ್ನೋ ಹೇಳೋ ತರ ಇರ್ತದ ಅದು. ಆ ನಂತರ ಏನೇ ಒಂದ್ ಸಾಧನೆ ಮಾಡ್ತೀವಿ ಅಂತಂದ್ರು ಇವತ್ತು ನಾಳೆ ಏನಾಗ್ಬೇಕು ಅಂತ ಇವತ್ತು ನೆನ್ಸ್ಕೊತು ಅಂತಂದ್ರೆ ನಮ್ಗೇನೆ ಆಶ್ಚರ್ಯ. ಅದು ನಾಳೆನೇ ಆಗಿರ್ತದೆ, ನಾಡಿಂದೇ ಆಗಿರ್ತದೆ. ಇತ್ತೀಚೆಗೆ ಈಗ ಒಂದು ವಾರದಲ್ಲಿ ಆದಂತ ಘಟನೆಗಳು ಅದು ನಮ್ಮ ಕಣ್ಣು ಮುಂದೆಗಡೆ ನಡೆದಂಗೈತೆ. ನನಗೆ ಆಶ್ಚರ್ಯ ಇದು, ಇದೇನು ಇದು ಯಾವ ತರ ಇದು, ನಾವೇನ್ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ತೀವೋ, ನಾವ್ ಏನ್ ಅನ್ಕೋತೀವೋ ಅದು ವಿತಿನ್ ಒಂದು ವಾರದಲ್ಲಿ ಇಲ್ಲ ಅಂತಂದ್ರೆ ಒಂದು ತಿಂಗಳೊಳಗಡೆ ನಡೀತದೆ, ಆಜುಬಾಜಲ್ಲಿ ನಡೀತದೆ. ಈ ರೀತಿ ಪವಾಡಗಳು ನಡೀತವೆ.
ಈಗ ನೀವು ಕೆಲವರು ವ್ಯಕ್ತಿಗಳು ಬಂದ್ರೆ ಅವ್ರ ಮುಖಚರ್ಯ ನೋಡಿದ ತಕ್ಷಣ ಅವ್ರು ಎದಕ್ಕೆ ಬಂದಿದ್ದಾರೆ, ಇದನ್ನೇ ಮಾತಾಡ್ತಾರೆ ಅಂತ ಗೆಸ್ ಮಾಡ್ತಾ ಇದ್ದೀರಾ?
ಹೌದು ಗುರುಗಳೇ, ಅವ್ರ ಮುಂದೆಗಡೆ ಬಂದೇಟ್ಕೆನೆ ಇವ್ರು ಇದೇ ಮನಸ್ಸೊಳಗಡೆ ಇಟ್ಕೊಂಡು ಮಾತಾಡ್ತಾವ್ರೆ ಅನ್ನೋದು ಅರ್ಥ ಆಗ್ತದೆ.
ಹ್ಮ್
ಒಟ್ನಲ್ಲಿ ಏನ್ ಮನಸ್ಸೊಳಗಡೆ ಇಟ್ಕೊಂಡು ಅರ್ಥ ಆಗುತ್ತೆ. ಆದ್ರೆ ಅದನ್ನ ನಾನು ಬಿಡಿಸಿ ಹೇಳಕ್ ಆಗಲ್ಲ ಅವರಿಗೆ.
ಹ್ಮ್
ನೀನ್ ಇಂಥದ್ನೇ ಇಟ್ಕೊಂಡು ಒಂದೊಂದ್ಸಲ ಹೇಳ್ತೀನಿ, ನೇರವಾಗಿ ಹೇಳ್ತೀನಿ ಅದನ್ನ, ನೀನ್ ಇದನ್ನೇ ಇಟ್ಕೊಂಡು ಮಾತಾಡ್ತಾ ಇದೆ ಹಿಂಗೆ ಇಟ್ಕೊಂಡು ಅಂತ.
ಹ್ಮ್
ಆವಾಗ ಅವ್ ಮಾತು ಮಾತು ಬೆಳೀತವೆ. ಮಾತು ಮಾತು ಬೆಳೆದಾಗ ನಾನೇ ಸುಮ್ನೆ ಆಗ್ಬಿಡ್ತೀನಿ ಅವಾಗ.
ಹ್ಮ್ ಹ್ಮ್
ಯಾಕೆಂದ್ರೆ ಇವ್ರ ವಿಚಾರ ತಿಳಿದಿಲ್ಲ, ತಿಳ್ಸಕ್ಕೂ ನನ್ ಕೈಲಿ ಆಗಲ್ಲ, ಸುಮ್ನೆ ಇದ್ಬಿಡೋದೇ ಬೆಟರ್ ಅಂದ್ಬಿಟ್ಟು ನಾನೇ ಸುಮ್ನೆ ಇದ್ಬಿಡ್ತೀನಿ.
ಅಂದ್ರೆ ಈಗಿನ ಪ್ರಪಂಚ ಒಳಗೊಂದು ಹೊರಗೊಂದು.
ಪ್ರತಿಯೊಬ್ರು ನಾ ಮುಂದೆ ಏನೇ ಮಾತಾಡ್ಲಿ ಅವರು ಇದೇ ವಿಚಾರಕ್ಕೆ ಈ ವಿಚಾರವಾಗಿನೇ ಮನಸ್ಸಿನೊಳಗೆ ಇಟ್ಕೊಂಡು ನನ್ನ ಹತ್ರ ಚರ್ಚೆಗೆ ಬಂದವ್ರೆ ಅಂತ ಗೊತ್ತಾಗ್ತದೆ.
ಹ್ಮ್ ಬಂದ ತಕ್ಷಣನೇ
ಬಂದ ತಕ್ಷಣ ಗೊತ್ತಾಗ್ತದೆ. ನಾ ಚರ್ಚೆಗೆ ಇಳಿತು ಅಂತಂದ್ರೆ ಇದು ಸರಿಯಾಗಲ್ಲ ಅಂತ ನನ್ಗೆ ಗೊತ್ತಾದ್ಮೇಲೆ ನಾ ಸುಮ್ನೆ ಆಗ್ಬಿಡ್ತೀನಿ. ಸತ್ಯ ಏನೊಂದು ಗೊತ್ತಾಗ್ಬಿಡ್ತಲ್ಲ, ಸುಮ್ನೆ ಆಗ್ಬಿಡ್ತೀನಿ ಅವಾಗ.
ಈಗ ಕೆಲವು ನಿನಗೆ ಮುಂದಾಗುವ ಘಟನೆಗಳ ಬಗ್ಗೆ ಗೊತ್ತಾಗುತ್ತೆ, ಮುಂದೆ ಇಂಥದ್ದು ಆಗುತ್ತೆ ಅನ್ನೋದು
100ಕ್ಕೆ 100 ಗೊತ್ತಾಗಲ್ಲ, ಒಂದ್ 25-30% ಗೊತ್ತಾಗ್ತದೆ. ಒಂದ್ 30% ಅಂತೂ ಗೊತ್ತಾಗ್ತದೆ.
ಗೊತ್ತಾಗುತ್ತೆ, ಮುಂದೆ ಹಿಂಗೆ ಆಗ್ಬೋದು.
100ಕ್ಕೆ ಮುಂದೆ ಇದೇ ಅಸ್ಯೂಮ್ ಮಾಡ್ತೀನಿ, ಇದೇ ರೀತಿ ಇವತ್ತು ಫಲಿತಾಂಶ ಇಟ್ಕೊಂಡ್ರೆ, ಇವತ್ತಿನ ಕೆಲಸನ ಇಟ್ಕೋತು ಅಂತಂದ್ರೆ ಇದು ಹಿಂಗೆ ಮುಂದುವರಿತು ಅಂತಂದ್ರೆ ಇದು ಹೀಗೆ ಹೀಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಗೊತ್ತಾಗ್ತದೆ. ಒಂದ್ 30-40% ಎಕ್ಸಾಕ್ಟ್ಲಿ ಆಗಿ ನನಗೆ ಗೊತ್ತಾಗ್ತದೆ ಅದು.
ಹ್ಮ್ ಹ್ಮ್ ಇದೇ ರಿಸಲ್ಟ್ ಕೊಡುತ್ತೆ ಅಂತ.
ಇದು ಮುಂದುವರ್ಸ್ಕೊಂಡು ಹೋಯ್ತು ಅಂತಂದ್ರೆ ಇದು ಹೀಗೆ ಆಗುತ್ತೆ ಅಂತ ನನ್ಗೆ ಡೆಫಿನೆಟ್ಲಿ ಗೊತ್ತಾಗುತ್ತೆ ಅದು.
ಹ್ಮ್ ಈಗ ಮತ್ತೆ ಬೇರೆ ಅನುಭವ, ಧ್ಯಾನದಲ್ಲಿ ಕುಂತ್ಕೊಂಡಾಗ ಯಾವ ತರ ಅನುಭವ ಆಗುತ್ತೆ ನಿಮ್ಗೆ? ಧ್ಯಾನ ತಲ್ಲೀನತೆ ಇದೆಯಾ ಧ್ಯಾನ?
ಧ್ಯಾನದಲ್ಲಿ ಕೂತಾಗ ಗುರುಗಳೇ ಸುಮಾರು ಸರಿ ಆಗಿದೆ. ಧ್ಯಾನದಲ್ಲಿ ಕೂತಾಗ ನಾನು ಈ ಕೂರ್ಬೇಕಾದ್ರೆ ಕರೆಕ್ಟಾಗಿ ಕೂತಿರ್ತೀನಿ, ಆದ್ರೆ ಎಚ್ಚರ ಆದಾಗ ಬಿದ್ದೋಗಿರ್ತೀನಿ.
ಹ್ಮ್ ಹ್ಮ್
ಎಚ್ಚರ ಆಗಿದ್ದಾಗ ಕೆಳಗಡೆ ಪ್ರಜ್ಞೆ ತಪ್ಪೆ ಬಿದ್ದೋಗಿರ್ತೀನಿ. ಆದ್ರೆ ಎಷ್ಟೊತ್ತು ಬಿದ್ದಿದೆ ಅನ್ನೋದೇ ಗೊತ್ತಾಗಲ್ಲ.
ಕನಿಷ್ಠ ಎಷ್ಟು ಗಂಟೆ ಧ್ಯಾನ ಮಾಡ್ತೀರಿ?
ಕನಿಷ್ಠ ಧ್ಯಾನ ಕೂತ್ಕೊಂಡ್ರೆ ಗುರುಗಳು 1ರಿಂದ 1.5 ಗಂಟೆ, 1ರಿಂದ 1.5 ಗಂಟೆ ಹೆಂಗ್ ಯಾವ ಪೊಸಿಷನ್ ಅಲ್ಲಿ ಇದೀನಿ ಅನ್ನೋದೇ ಗೊತ್ತಾಗಲ್ಲ ನನಗೆ. ಎದ್ದಾಗ್ಲೇ ಗೊತ್ತಾಗಲ್ಲ ನನಗೆ.
ಹ್ಮ್
ಕೆಲವೊಂದ್ ಟೈಮ್ ಕೂತ್ಕೊಂಡಿದ್ದಾಗ ಮಾಮೂಲಿ ಮೇಕ್ ಏರ್ದಂಗ ಆಗ್ತದೆ.
ಹ್ಮ್ ಹ್ಮ್
ಮೇಕೆ ಏರ್ದಂಗೆ ಮೇಕ್ ಏರಿ ಹಿಂಗ್ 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 ರೌಂಡ್ ಹೊಡೆದಂಗ ಆಗ್ತದೆ. ಹಿಂಗೆ ಫುಲ್ ರೌಂಡ್ ಹೊಡೆದು ಬಿದ್ದೋಗ್ಬಿಡ್ತೀನಿ.
ಹ್ಮ್ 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 ಹ್ಮ್
ರೌಂಡ್ ಹಿಂಗ್ ಹಿಂಗಾಗಿ ಆ ಒಳಗಡೆ ಅಳ್ಳಾಡ್ದಂಗ ಆಯ್ತದೆ. ಒಳಗಡೆ ಇದೆಯಲ್ಲ ತೆಂಗಿನಕಾಯಿ, ತೆಂಗಿನಕಾಯಿನ ಮಾಮೂಲಿ ಹಿಂಗೆ ಹೊಡೆದ್ಬಿಟ್ಟು ಹಿಂಗೆ ಅಳ್ಳಾಡ್ಸ್ತದೆ, ಗಡಗಡನೆ ಹೆಂಗ್ ಅಳ್ಳಾಡ್ತದೆ ಹಂಗ್ ಒಳಗಡೆ ಅಳ್ಳಾಡ್ತದೆ, ಒಳಗಡೆ ಓಡಾಡ್ತದೆ.
ತೆಂಗೆ ತೆಂಗೆ ಈಗ ಒಣಗಿದ ತೆಂಗಿನಕಾಯಿ. ಆ ಆತ್ಮ ಬೇರೆ ದೇಹ ಬೇರೆ ಎಂಬ ಭಾವನೆಗೆ ಇದೇ ಸಾಕ್ಷಿ.
ಗೊತ್ತಾಗ್ತದೆ ನನ್ಗೆ ಅದು. ಓ ಇದು ಆಯ್ತಾಯ್ತೆ ಅಂತ ನನ್ಗೆ ಗಮನಕ್ಕೆ ಬರ್ತದೆ ಅದು.
ಹ್ಮ್
ಹಂಗ್ ಓಡಾಡ್ದಾಗ ನನ್ಗೆ ಇದಾಗಿ ಬಿದ್ದೋಗ್ಬಿಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಅವ ಪ್ರಜ್ಞೆ ತಪ್ಪಿ ಮಾಮೂಲಿ ಧ್ಯಾನಕ್ಕೆ ಅಂತಾನೆ ಕೂತಿರ್ತೀನಿ. ಧ್ಯಾನ ಮಾಡ್ಬೇಕು ಅಂತ 100ಕ್ಕೆ 100 ಭಾಗ ಗಮನ ಧ್ಯಾನದಲ್ಲೇ ಇಟ್ಟಿರ್ತೀನಿ ಅಂತ ಕೂತಿರ್ತೀನಿ. ಆದ್ರೆ ಧ್ಯಾನ ಕೂತ್ಕೊಂಡು 10 ನಿಮಿಷ ಕಾಲ್ ಗಂಟೆ ಆದ್ಮೇಲೆ ಅದ್ ನನ್ ಧ್ಯಾನ ನಾನು ಏನ್ ಮಾಡ್ತಾ ಇದೀನಿ ಅನ್ನೋದೇ ಗೊತ್ತಾಗಲ್ಲ.
ಹ್ಮ್ ಹ್ಮ್ ನಿನ್ ನಿನ್ ಮೈ ಮೇಲೆ ನಿನಗೆ ಪ್ರಜ್ಞೆ ಇರೋದಿಲ್ಲ.
ಯಾಕಂದ್ರೆ ನಾನು ಇದೀನಿ ಅನ್ನೋದೇ ಗೊತ್ತಾಗಲ್ಲ. ಕೂತಿದ್ದೀನಿ ಅನ್ನೋದೇ ಗೊತ್ತಾಗಲ್ಲ.
ಆ ಆನಂದ ಸಾಗರದಲ್ಲಿ ತೇಲಾಡ್ತಾ ಇರುತ್ತೆ. ಆ ಒಂದು ಆನಂದ ಸಾಗರದಲ್ಲಿ ಆತ್ಮ ತೇಲಾಡ್ತಾ ಇರುತ್ತೆ ಭಗವಂತನಲ್ಲಿ,
ನಾ ಇಲ್ಲಿ ಇದೀನಿ ಅನ್ನೋದು ಫೀಲಿಂಗ್ ಬರೋದೇ ಇಲ್ಲ. ಭೂಮಿ ಮೇಲೆ ಇದ್ದೀನಿ, ನನ್ ಕೈ ಕಾಲು ಸುದ ಇದಾವೆ ಅನ್ನೋದೇ ಗೊತ್ತಾಗಲ್ಲ.
ಬರೋದೇ ಇಲ್ಲ. ಹಾ
ಮತ್ತೆ ಕೈ ಕಾಲು ಹಿಂಗ್ ಇದೆಯಾ ಅನ್ನೋದೇ ಗೊತ್ತಾಗಲ್ಲ ನನಗೆ.
ದೇಹ ಭಾವ ಅಳೆದು ಹೋಗಿರುತ್ತೆ, ದೇಹ ಭಾವ ಅಳೆದು ಹೋಗುತ್ತೆ.
ಇರೋದಿಲ್ಲ. ಒಂದ್ ಎದ್ ನೋಡ್ತು ಅಂತಂದ್ರೆ 2, 2.5 ಗಂಟೆ, 1 ಗಂಟೆ, 1.5 ಗಂಟೆ ಹಿಂಗೆ ತರಾವರಿ.
ಹ್ಮ್
ಎಕ್ಸಾಕ್ಟ್ಲಿ ಆಗಿ ಇಷ್ಟೇ ಅಂತ ಇಲ್ಲ.
ಹ್ಮ್
ಒಂದೊಂದ್ಸಲಿ 3 ಗಂಟೆ 4 ಗಂಟೆ ಆಗಿರೋದು ಐತೆ.
ಒಂದೊಂದು ಧ್ಯಾನ ಕುಂತ್ಕೊಂಡ್ರೆ 4 ಗಂಟೆವರೆಗೆ.
ಧ್ಯಾನ ಕೂತ್ಕೊಂಡಾಗ ಕೂತಿರೋದು ಕೂರ್ಬೇಕಾದ್ರೆ ಕೂತಿರ್ತೀನಿ, ಆದ್ರೆ ಹೇಳ್ಬೇಕಾದ್ರೆ ಮಲಗಿರ್ತೀನಿ.
ಹ್ಮ್ ಹ್ಮ್ <laughs>
ಹಿಂಗೆ ಕೂತಿರ್ತೀನಿ, ಎಚ್ಚರ ಆದಾಗ ಮನ್ಗೆ ಮಲ್ಕೊಬಿಟ್ಟಿರ್ತೀನಿ.
ಎಲ್ಲೋ ಹೋಗಿರುತ್ತೆ ಆತ್ಮ ನೀನ್ ಬಿಟ್ಟು, ಆತ್ಮ ನೀನ್ ಬಿಟ್ಟು ಹೋಗ್ಬಿಟ್ಟಿರುತ್ತೆ ಎಲ್ಲ ಸುತ್ತಾಡ.
ಆದ್ರೆ ನಾನು ಹಿಂಗ್ ಮಲಗಿದ್ದೀನಿ ಅಂತ ಗೊತ್ತಾಗಲ್ಲ ನನ್ಗೆ. ಎಚ್ಚರ ಆದಾಗ್ಲೇ ಗೊತ್ತಾಗೋದು, ಓ ನಾನ್ ಬಿದ್ದೋಗಿದ್ದೀನಿ ಕೆಳಗಡೆ ಅಂತ ಅನ್ಬಿಟ್ಟು ಆವಾಗ್ಲೇ ಗೊತ್ತಾಗೋದು.
<laughs> ಇದೆಲ್ಲ ಆಸ್ಟ್ರೋ ಟ್ರಾವೆಲ್. ಇದು ಆಸ್ಟ್ರೋ ಟ್ರಾವೆಲ್ ಇವ್ರಿಗೆ ಆಗ್ತಾ ಇರೋದು ಧ್ಯಾನದಲ್ಲಿ. ಅವರು ದೇಹ ಬಿಟ್ಟು ಹೋಗ್ಬಿಡ್ತಾರೆ ಹೊರಗಡೆ, ಆನಂದ ಸಾಗರದಲ್ಲಿ ತೇಲಾಡ್ತಾ ಇರ್ತಾರೆ ಅವರು. ಆಮೇಲೆ ಅದನ್ನ ನೋಡಿದಾಗ ಶರೀರ ಬಿದ್ದಿರುತ್ತೆ, ಮಲಗಿಬಿಟ್ಟಿರುತ್ತೆ. ಆಮೇಲೆ ಅದ ಪ್ರವೇಶ ಮಾಡ್ತಾರೆ ಅವ್ರು. ಈ ಪ್ರವೇಶ ಮಾಡಿದ್ಮೇಲೆ ಯಾವಾಗ ಗೊತ್ತಾಗುತ್ತೆ, ಓ ನಾನ್ ಮಲಗಿದ್ದೀನಲ್ಲ ಅಂತ.
ಆಮೇಲೆ ಬಾಡಿ ಫುಲ್ ಮಲ್ಗಡೆ ಒಳಗಡೆ ಕೆಳಗಡೆ ಮಲಗಿದಾಗ ಮಾಮೂಲಿ ಹಿಂಗೆ ಎದೊಳ್ತದೆ ಮೇಲ್ಗಡೆ.
ಬಾಡಿ ಒಳಗಡೆಯಿಂದ ಎದ್ದೇಳ್ತಾರೆ.
ಹ್ಮ್ ಹ್ಮ್ ಒಳಗಡೆಯಿಂದ ಎದೊಳ್ತದೆ ಮೇಲೆ.
ಒಳಗಡೆಯಿಂದ ಆತ್ಮ ಅಂಬುದು ಎದ್ದೇಳುತ್ತೆ.
ಎದೊಳ್
ಶರೀರದಲ್ಲಿದ್ದಾಗ ಆತ್ಮ ಒಳಗಡೆಯಿಂದ ಎದ್ದು ಈ ಬ್ರಹ್ಮರಂಧ್ರದ ಮೂಲಕ ಹೊರಗಡೆ ಬರುತ್ತೆ. ಹೊರಗಡೆ ಬಂದು ಸುತ್ತ ಸಂಚಾರ ಮಾಡುತ್ತೆ.
ಫುಲ್ ಗಾಳಿಗಿಂತನೂ ಅಗ್ರಗುರುಗಳೇ, ಫುಲ್ ಗಾಳಿಗಿಂತನೂ ವೆಯ್ಟ್ಲೆಸ್ ಅಂದ್ರೆ ವೆಯ್ಟ್ಲೆಸ್.
ಹ್ಮ್. ಹಾ.
ಫುಲ್ ಏನ್ ಒಂಚೂರು ಭಾರ ಅನ್ನೋದೇ ಇರಲ್ಲ.
ಹ್ಮ್.
ಫುಲ್ ಗಾಳಿಲಿ ಯಾವ ರೀತಿ ತೇಲಾಡ್ತೀವೋ ಆ ರೀತಿ ತೇಲ್ದಂಗೆ ಒಂದ್ಸಲಿ ಅನಿಸ್ತದೆ. ತೇಲಿ ಮತ್ತೆ ವಾಪಸ್ ಹೋಗ್ಬಿಡ್ತು ಅಂತಂದ್ರೆ ಮತ್ತೆ ಕೆಳಗಡೆ ಬರೋದ್ ಹೇಗಪ್ಪ ಅಂತ ಅನ್ಬಿಟ್ಟು ಅನಿಸ್ತದೆ.
<laughs>
ಹೋಗ್ಬಿಡ್ತು ಅಂದ್ರೆ ಮತ್ತೆ ವಾಪಸ್ ಬರೋದ್ ಹೆಂಗೆ ನಾನು ಅಂತ ಅನಿಸ್ತದೆ.
ತಾನಾಗಿನೇ ಬರುತ್ತೆ, ಪೂರ್ತಿ ಕನೆಕ್ಷನ್ ಕಟ್ ಆಗಿರೋದಿಲ್ಲ, ತಾನಾಗಿನೇ ಬರುತ್ತೆ. ಅದು ಅಷ್ಟು ಟ್ರಾವೆಲ್ ನೋಡಿದ್ರೆ ಗೊತ್ತಾಗುತ್ತೆ ನೀವು ಮೊದ್ಲು ಎಷ್ಟು ದಪ್ಪ ಇದ್ರಿ, ಈಗ ಎಷ್ಟು ಎಳಗಾಗ್ಬಿಟ್ಟಿದ್ರಿ.
ಹಾ ಹಾ ಗುರುಗಳೇ, ಈಗ ನಾನ್ ಬಂದಾಗ ಇದು ಬರಕ್ಕಿಂತ ಮುಂಚೆ 65 ಕೆಜಿ ಇದ್ದೆ, ಇವಾಗ 55 ಕೆಜಿ ಆಗಿದ್ದೀನಿ. ಆಟೋಮೆಟಿಕ್ 20 ಕೆಜಿ ಸೇಮ್. ಅವಾಗ ಏನ್ ಆಹಾರ ತಿಂತಿದ್ದೆ ಅದಕ್ಕಿಂತ ಹೆಚ್ಚಾಗಿ ತಿಂತೀನಿ. ನಾನ್ ವೆಜ್ ಮುಟ್ಟಲ್ಲ ಇವಾಗ. ಕೆಲವೊಂದ್ ಬಾರಿ ತಿಂತೀನಿ, ಅದನ್ನ ನಮ್ ಜೊತೆಲಿ ಇರ್ತಕ್ಕಂಥ ಅಂತಾರೆ, ನಾನ್ ವೆಜ್ ತಿಂತೀಯಾ ನೀನೇನ್ ಅಧ್ಯಾತ್ಮ ಮಾಡ್ತೀಯಾ ಅಂತಂದ್ರೆ, ನಾನು ಹೇಳ್ತೀನಿ ನೋಡಪ್ಪ, ಇದು ಹುಟ್ಟದಾಗಿನಿಂದ ಬಂದಿರತಕ್ಕಂಥದ್ದು, ಸಡನ್ ಆಗಿ ಬಿಡಕ್ಕಾಗಲ್ಲ.
ಹ್ಮ್. ಆ, ಆ,
ಅಧ್ಯಾತ್ಮದಲ್ಲಿ ಇತ್ತು ಅಂತಂದ್ರೆ ಒಂದೊಂದ್ಸಲಿ ಮಾಡ್ಲೇಬೇಕಾಯ್ತದೆ.
ಹ್ಮ್.
ಅದನ್ನೆಲ್ಲ ತಪ್ಪು ತಿಳ್ಕೊಂಬೇಡಿ, ಅದನ್ನೆಲ್ಲ ಏನು ಮಾಡಕ್ಕಲ್ಲ, ಹಂತ ಹಂತವಾಗಿ ತ್ಯಜಿಸ್ಬೇಕು ಅದನ್ನ, ಒಂದೇ ಸಲ ಬಿಡಕ್ ಆಗಲ್ಲ ಅದನ್ನ.
ಹ್ಮ್. ಹ್ಮ್.
ಅವಾಗೆಲ್ಲ ವಾರಕ್ಕೆ 2 ದಪ್ಪ ತಿಂತಿದ್ದಾನೆ, ಇವಾಗ 15 ದಿನಕ್ಕೆ ಒಂದಪ್ಪ, ತಿಂಗ್ಳಿಗೆ ಒಂದಪ್ಪ, ಇಲ್ಲ ಅಂತಂದ್ರೆ ತಿಂಗಳಲ್ಲಿ ಇಲ್ವೇ ಇಲ್ಲ.
ಹ್ಮ್.
ಈ ರೀತಿ ಬಂದಿರೋದ್ ಬೆಟರ್ ಅಲ್ವಾ?
ಹ್ಮ್.
ಮುಂದ್ ಮುಂದೆ ಹೋಯ್ತಾ ಹೋಯ್ತಾ ಅದನ್ನ ತ್ಯಜಿಸ್ತೀವಿ. ಮನೇಲೆಲ್ಲ ಅಂತಾರೆ, ತಿನ್ನಿ ಯಾಕೆ ನೀವೇನ್ ಲಿಂಗಾಯತರಾಗಿದ್ದೀರಾ, ನಾವು ಮನೆಗೆ ಏನ್ ತಂದ್ಕೊಡ್ಬೇಕು ಅದನ್ನೆಲ್ಲ ತಂದ್ಕೊಡ್ತೀನಿ ಅವ್ರಿಗೆ, ಎಲ್ಲ ಮಾಡ್ತೀನಿ.
ಈಗ ನಿಮ್ಗೆ ಅನೇಕ ಜನ ಸಾಧಕರು ಪ್ರಶ್ನೆ ಕೇಳಿದ್ರಲ್ಲ, ಏನೇನಂತ ಪ್ರಶ್ನೆ ಕೇಳಿದಾರೆ?
ಸುಮಾರು ಜನ ಸಾಧಕರು ಪ್ರಶ್ನೆ ಕೇಳ್ತಾರೆ ಗುರುಗಳೇ. ಮೊದಲನೇದಾಗಿ ಏನ್ ಹೇಳ್ತೀನಿ ಅಂತಂದ್ರೆ, ಈ ಸಾಧಕರು ಆಗ್ಬೋದು, ಸಾಧಕರು ಆಗಕ್ ಬರ್ತಾರಲ್ಲ, ಅವರ ಪತ್ನಿಯರಲ್ಲಿ ಒಂದು ಮನವಿ ಏನಂತಂದ್ರೆ, ಅವ್ರು ಯಾವ್ದೇ ರೀತಿ ಇಲ್ಲಿ ಗುರುಗಳ ಸನಿಹಕ್ಕೆ ಬಂದೇಡಿಕೆ ಯಾರು ಸನ್ಯಾಸಿಗಳಾಗಲ್ಲ. ಹಂಗೆ ಯಾವುದೇ ರೀತಿ ಅನ್ಯತಾ ಭಾವಿಸ್ಬೇಡಿ. ಇದೊಂದು ಸಾಧನೆ. ಈಗ IAS, IPS, KS, ಈಗ ಆರ್ಮಿ ಹೆಂಗಿದೆ ಅದೇ ರೀತಿ ಇದು ಒಂದು ಸಾಧನೆ. ಯಾರುವೇ ಈಗ ಕೋಟಿಗೊಬ್ಬ ಶರಣ ಅಂತ ಐತೆ, ಕೋಟಿಗೊಬ್ಬ ಶರಣ ಅಂತಂದ್ರೆ ಕೋಟಿಗೆ ಒಬ್ರು ಶರಣರು ಅಂತಂದ್ರೆ ಅಷ್ಟೊಂದು ತಪಸ್ ಮಾಡಿರ್ಬೇಕು. ಅಷ್ಟು ಸುಲಭವಾಗಿ ಯಾರು ಸನ್ಯಾಸಿ ಆಗಕ್ಕಾಗಲ್ಲ. ಯಾರು ಅನ್ಯತಾ ಭಾವಿಸ್ಬೇಡ್ರಿ, ಯಾರು ನೊಂದ್ಕೋಬೇಡ್ರಿ. ಈಗ ಹೊಟ್ಟೋಗ್ಬಿಡ್ತಾರೆ ಅಂತ ಸನ್ಯಾಸರ ನಮ್ಮ ಗುರುಗಳು ಹೇಳ್ತಕ್ಕಂಥದ್ದು ಅದೇನೆ, ನೀವು ಸನ್ಯಾಸಿ ಆಗಕ್ ಆಗಲ್ಲ, ನೀವು ಸಂಸಾರದಲ್ಲಿ ಇತ್ಕಂದೇ ಸಾಧನೆ ಮಾಡ್ಬೇಕು, ಅದಕ್ಕೇನೆ ನಾನು ಇರ್ತಕ್ಕಂಥದ್ದು, ನಿಮ್ಮ ಸನ್ಯಾಸಿ ಆಗ ಬಿಡಲ್ಲ ಅಂತ ಅಂದ್ಬಿಟ್ಟು ಗುರುಗಳು ಹೇಳ್ತಾರೆ.
ಎಲ್ಲ ನಮ್ದು ಸನ್ಯಾಸಿ ಪರಂಪರೆ ಅಲ್ಲ, ಇದು ಋಷಿ ಪರಂಪರೆ. ನಾವು ಯಾರನ್ನೂ ಮಾಡಿಲ್ಲ ಸನ್ಯಾಸಿ, ಒಬ್ಬರನ್ನೂ ಇಲ್ಲಿವರೆಗೆ ಸನ್ಯಾಸಿ ಮಾಡಿಲ್ಲ. ನಮ್ ಗುರಿನೇ ಅಲ್ಲ ಅದು.
ಅದ ಅನ್ಯತಾ ಭಾವಿಸ್ಬೇಡ್ರಿ, ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡಿ, ಅವ್ರ ಸಾಧನೆಗೆ ಮೆಟ್ಟಿಲಾಗಿ ಸಪೋರ್ಟ್ ಮಾಡ್ರಿ, ಏನು ತೊಂದರೆ ಆಗಲ್ಲ, ಅವ್ರ ಸಾಧನೆಯಲ್ಲಿ ಇರ್ತಾರೆ.
ನಿಮ್ಮ
ಇನ್ನು ನಿಮ್ಗಲ್ದೆ ನಿಮ್ ಮನೆಗೂ ಒಳ್ಳೇದಾಗದಲ್ಲದೆ ಸುತ್ತಮುತ್ತ ಇರ್ತಕ್ಕಂಥವ್ರು ಎಲ್ರಿಗೂ ಒಳ್ಳೇದಾಗ್ತದೆ. ಆ ರೀತಿ ಅವರು ಸಾಧನೆ ಮಾಡೋದಕ್ಕೆ ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ರಿ. ಆಮೇಲೆ ಇನ್ನು ಸಾಧಕರಲ್ಲಿ ಪ್ರಾಣಾಯಾಮ ಅಂತಕ್ಕಂಥದ್ದು ಈ ಎಡಭಾಗದಿಂದ ಎಳ್ಕೊಂಡು ಬಲಭಾಗದಲ್ಲಿ ಬಿಡ್ತು ಅಂತಂದ್ರೆ ಅದು ಒಂದು ಪ್ರಾಣಾಯಾಮ ಅಂತ ಕೌಂಟ್ ಮಾಡ್ರಿ. ಅದಾದ್ಮೇಲೆ ಒಂದು ನಿಮಿಷ ಗ್ಯಾಪ್ ಕೊಡ್ರಿ, ಅದಾದ್ಮೇಲೆ ಮತ್ತೆ ಪ್ರಾಣಾಯಾಮ ಮಾಡಿ. ಎಷ್ಟೋ ಜನ ಸಾಧಕರು ಗುರುಗಳಿಗೆ ಫೋನ್ ಮಾಡಿ ಕೇಳ್ತಾರೆ, ಹೇಗ್ ಮಾಡೋದು, ಇದ್ ಹೆಂಗೆ ಪ್ರಾಣಾಯಾಮ ಮಾಡ್ತಕ್ಕಂಥದ್ದು ಅಂತ ಅಂದ್ಬಿಟ್ಟು ಸುಮಾರು ಜನ ಸಾಧಕರು ಕೇಳ್ತಾರೆ. ಇದನ್ನ ಹೇಳ್ಬೇಕು ಅಂತಿದ್ದೆ.
ಅಲ್ಲ, ನಾವು ಇಲ್ಲಿ ಪ್ರಾಕ್ಟಿಕಲ್ ಎಲ್ಲ ತೋರ್ಸಿರ್ತೀವಿ, ಮುಂದೆ ಕುಂತ್ಕೊಂಡೆ ತೋರ್ಸಿರ್ತೀವಿ. ಆದ್ರೆ ಮನೆಗೆ ಹೋದ್ಮೇಲೆ ಕನ್ಫ್ಯೂಷನ್ ಆಗ್ತಾರೆ. ಮತ್ತೆ ಅವ್ರ ವಿಡಿಯೋನ ಕಳಿಸಿರ್ತೀನಿ. ಆ ನಾನು ಕಳಿಸಿರೋ ವಿಡಿಯೋ ಒಂದ್ 4-5 ಸಲ ನೋಡಿದ್ರೆ ಅವ್ರ ಪ್ರಶ್ನೆಗೆ ಉತ್ತರ ಸಿಕ್ಬಿಡುತ್ತೆ. ಬಟ್ ಅವ್ರಿಗೆ ಅದ್ ನೋಡೋ ಪೇಷನ್ಸ್ ಇರೋದಿಲ್ಲ. ಅದನ್ನ ತಾಳ್ಮೆಯಿಂದ ಅದನ್ನ ನೋಡೋ ಪೇಷನ್ಸ್ ಇರೋದಿಲ್ಲ, ತಾಳ್ಮೆ ಕಳ್ಕೊಂಡ್ಬಿಟ್ಟಿರ್ತಾರೆ.
ಆಮೇಲೆ ಸಾಧಕರು ಎಷ್ಟೋ ಜನ ಸಾಧಕರು ಗುರು ಕಾಣಿಕೆ ಕೊಡ್ಬೇಕಲ್ಲ ಅಂತ ಇದ್ರೆ ಸಾಧನೆ ಮಾಡೋದಕ್ಕೆ ಬಂದಿಲ್ಲ. ನೀವು ಅದನ್ನ ಅನ್ಯತಾ ಭಾವಿಸ್ಬೇಡ್ರಿ. 5,000 10,000 ಇರ್ತಕ್ಕಂಥದ್ದು ಅದೇನ್ ದೊಡ್ಡ ಅಮೌಂಟ್ ಅಲ್ಲ. ನೀವು ಏನು ಗುರುಗಳಿಗೆ ಗುರು ಕಾಣಿಕೆ ಕೊಡ್ತೀರಿ ಅದು ಬ್ಯಾಂಕ್ ನಲ್ಲಿ ತಗೊಂಡೋಗಿ FD ಇಟ್ಟಂಗೆ. ನೀವು ಏನ್ ಬ್ಯಾಂಕ್ ಅಲ್ಲಿ FD ಇಟ್ಟಾಗ ಏನ್ ಅದಕ್ಕೆ ರಿಟರ್ನ್ಸ್ ಬರ್ತದೆ, ಅದು ಗುರುಗಳ ಹತ್ರ ನೀವು ತಗೊಬಂದು FD ಇಟ್ಟಂಗೆ. ಅದು ನೀವೇನ್ ಗುರು ಕಾಣಿಕೆ ನೀವ್ ಎಷ್ಟು ಕೊಡ್ತೀರೋ ಅಷ್ಟು ಗುರುಗಳ ಹತ್ರ ನೀವು FD ಇಟ್ಟಂಗೆ ಅವರಿಂದ ಪುಣ್ಯ ಅಂತಕ್ಕಂಥದ್ದು ನಿಮ್ಗೆ ಹರಿದು ಬರ್ತಾನೆ ಇರ್ತದೆ.
ಅಲ್ಲ, 1 ರೂಪಾಯಿಗೆ 10 ರೂಪಾಯಿ ಬಂದೇ ಬರುತ್ತೆ.
ನೀವು ಹೇಳ್ತಾನೆ ಇರ್ತೀರಿ, ನೀವು ನಮ್ಮ ರೆಕಮೆಂಡೇಶನ್ ಮಾಡಿ ಅಂತ ಅನ್ಬಿಟ್ಟು. ದಯಮಾಡಿ ಯಾರು ಹಂಗ್ ಕೇಳ್ಬೇಡ್ರಿ, ಗುರುಗಳಿಗೆ ನಾವು ಹೇಳಂತ ಶಕ್ತಿ ನಮ್ಮಲ್ಲಿಲ್ಲ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ, ಹಂಗ್ ಮಾಡಿ ಅಂತ ಅನ್ಬಿಟ್ಟು ಕೇಳ್ಕೊಳ್ಳಬೇಡಿ ನಮ್ಮ ಹತ್ರ. ಯಾಕಂದ್ರೆ ಗುರುಗಳ ಹತ್ರ ನೀವೇ ನೇರವಾಗಿ ಬನ್ನಿ, ಗುರುಗಳ ಹತ್ರ ನೀವೇ ನೇರವಾಗಿ ಬಂದು ಕಷ್ಟ ಹೇಳ್ಕೊಳ್ಳಿ, ಗುರುಗಳು ಹಿಂಗಿದೆ ಅಂತ ಅನ್ಬಿಟ್ಟು. ಗುರುಗಳು ತುಂಬಾ ಕರುಣಾಮಯಿ ಇದ್ದಾರೆ, ತುಂಬಾ ಮಾತೃ ಹೃದಯ ಇದ್ದಾರೆ, ಅವ್ರೇನ್ ಇಷ್ಟೇ ಕೊಡ್ಬೇಕು ಅಂತ ಡಿಮ್ಯಾಂಡ್ ಮಾಡಲ್ಲ ಅವರು. ಈ ದುಡ್ಡು ಕಾಸಿಂದ ಸಾಧನೆಯಿಂದ ವಂಚಿತರಾಗ್ಬೇಡಿ. ನೀವು ಆದಾಗ ಕೊಡ್ರಿ 5,000 10,000, ಅದೇನು ಇವತ್ತಿನ ಇದ್ರಲ್ಲಿ ಯಾವ ದೊಡ್ಡ ವಿಚಾರವೇ ಅಲ್ಲ ಅದು.
ಅಲ್ಲ, ನಾವು ಎಷ್ಟೋ ಜನಕ್ಕೆ ಇನ್ಸ್ಟಾಲ್ಮೆಂಟ್ ಕೊಡ್ಸಿದ್ದೀನಿ.
ದುಡ್ಡುಗಾಗಿ ನೀವು ಇದು ಮಾಡಿ.
ಕೆಲವರೆಲ್ಲ ಇನ್ಸ್ಟಾಲ್ಮೆಂಟ್ ಮೇಲೆ ಕೊಡ್ತೀನಿ ಅಂದಿದ್ರೆ ಕೊಡ್ರಿ ಅಪ್ಪ ಅಂತ ಅಂದಿದ್ವಿ.
ಹೌದು, ಅದಕ್ಕೆ ಹೇಳಿ ಗುರುಗಳು ನೀವ್ ಏನೇ ಕೇಳ್ಕೊತು ಅಂತಂದ್ರೆ ಅದಕ್ಕೆ ಅನುಮತಿ ಕೊಡ್ತಾರೆ.
ನಾವು ಮೇಲೆ ಗುರುಕುಲ ಕಟ್ಟಬೇಕು, ಮುಂದೆ ನಮ್ದು ದೊಡ್ಡ ಯೋಜನೆ ಇದೆ, ಸಾವಿರಾರು ಜನಕ್ಕೆ ವಿದ್ಯೆ ಹಂಚಬೇಕು, ಗುರುಕುಲ ಮಾಡಿ ಸಾವಿರಾರು ಜನಕ್ಕೆ ವಿದ್ಯೆ ಹಂಚಬೇಕು, ದೊಡ್ಡ ಗುರುಕುಲ ಮಾಡ್ಬೇಕು ಎಂಬುದು ಒಂದು ಕನಸಿದೆ ನಮ್ದು.
ಕಾಣಿಸಿದೆ ಅದಕ್ಕೆಲ್ಲ ಇದು
ಸಮಾಜಕ್ಕಾಗಿ ನಾವು ಮಾಡ್ತೇವೆ, ನಮಗೋಸ್ಕರ ಅಲ್ಲ, ಸಮಾಜಕ್ಕಾಗಿನೇ, ಮಕ್ಕಳಿಗೋಸ್ಕರನೇ ಮಾಡ್ಬೇಕಂತ ಉದ್ದೇಶ ಇದೆ. ಅದಕ್ಕೆ ಖರ್ಚು ವೆಚ್ಚಗಳೆಲ್ಲ ಇರ್ತಾವಲ್ಲ, ಏನು ಇಲ್ಲ, ಸುಮ್ಮನೆ ಬಂದರಿ ಕೊಟ್ಕೊಂಡ್ ಕುಂದ್ರೋದಂದ್ರೆ ಅದ ಏನು ಅವಶ್ಯಕತೆ ಇರೋದಿಲ್ಲ. ನಾವೊಂದು ಸಂಸ್ಥೆಯನ್ನು ಕಟ್ಟಬೇಕು, ಅದನ್ನ ಬೆಳೆಸ್ಬೇಕು, ಧರ್ಮವನ್ನ ಜಾಗೃತಿ ಮಾಡ್ಬೇಕು, ಎಲ್ಲರಿಗೂ ಹಂಚ್ಬೇಕು ಅಂದಾಗ ನಾವು ಗುರುಕಾಣಿಕೆಯನ್ನ ಸ್ವೀಕಾರ ಮಾಡಬೇಕಾಗತ್ತೆ. ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ ಇವರು, ಎದಕ್ ತಗೊಂತಾ ಇದ್ದಾರೆ ಅಂತ ನೀವು ಆಲೋಚನೆ ಮಾಡಬೇಕು.
ನಾವು ಇವತ್ತು ಒಂದು ಮನೆ ಕಟ್ಟಬೇಕು ಅಂತಂದ್ರೆ 30ರಿಂದ 40 ಲಕ್ಷ ಬೇಕು. ಮಿನಿಮಮ್ ಅಂತಂದ್ರೆ 15 ಲಕ್ಷನಾರು ಬೇಕು.
ಹೌದೌದು,
ಒಂದು ಮಗುನ ಸ್ಕೂಲ್ಗೆ ಸೇರಿಸ್ತೀವಿ ಅಂತಂದ್ರೆ ವರ್ಷಕ್ಕೆ 50,000 ಬೇಕು.
ಓ ಕಂಪಲ್ಸರಿ ಬೇಕು,
ಮತ್ತೆ ಒಂದು ಶಾಲಾ ಕಾಲೇಜು ಕಟ್ಟಬೇಕು ಅಂತಂದ್ರೆ ಲಕ್ಷಾಂತರ ರೂಪಾಯಿ ಡೊನೇಷನ್ ಕಟ್ಟಬೇಕು.
ಕೋಟಿಗಟ್ಲೆ ಬೇಕು. ಅವನು
ಆದ್ರಿಂದ ಅವರ ಉದ್ಧಾರ ಮಾಡ್ತಾರೆ ಹೊರತು ಯಾವುದೇ ರೀತಿ ಕಲ್ಯಾಣ ಆಯ್ತು ಆದ್ರೂ ಸುಧಾ ಒಂದ್ 50% ಆಗ್ತದೆ.
ಅವರೆಲ್ಲ ಒಟ್ಟು ಫೀಸ್ ತಗೊಂಡ ಕಲ್ಸೋರು, ಅವರು ಫೀಸ್ ತಗೊಂಡೆ ಕಲ್ಸೋರು.
ಇಲ್ಲಿ ನಮ್ಮ ಗುರುಗಳು ಅವರಲ್ಲಿ ಯಾವುದೇ ರೀತಿ ಸ್ವಾರ್ಥ ಮನೋಭಾವನೆ ಇಲ್ಲ. ಇದನ್ನ ಮಾಮೂಲಿ ರಾಮಕೃಷ್ಣ ಪರಮಹಂಸರು ಹೇಗೆ ಅವರು ಬಂದ್ರು, ಅವರ ಇಡೀ ಜೀವನವನ್ನ ಗುರುಗಳು ಅಧ್ಯಯನ ಮಾಡಿ ಬಂದಿರ್ತಕ್ಕಂಥದ್ದು. ಅವರ ಏನ್ ಜೀವನವನ್ನ ಇದೆಯಲ್ಲ ಅದನ್ನ ಫುಲ್ ಕಾಪಿ ಮಾಡಿರ್ತಕ್ಕಂಥವ್ರು ಇವರು. ಇವರಲ್ಲಿ ಸ್ವಾರ್ಥ ಅಂತಕ್ಕಂಥದ್ದಿಲ್ಲ. ಅದರಿಂದ ಲೋಕ ಕಲ್ಯಾಣಕ್ಕೋಸ್ಕರ ಗುರುಕುಲ ಮಾಡ್ಬೇಕು, ಈ ಪ್ರಾಚೀನ ಗುರುಕುಲ ಪರಂಪರೆಯ ಸ್ಥಾಪನೆ ಮಾಡ್ಬೇಕು, ಈ ಮೆಕಾಲೆ ಶಿಕ್ಷಣವನ್ನ ತೆಗೆದಾಕ್ಬೇಕು ಅನ್ನೋದು ಅವ್ರ ಮನಸ್ಸಲ್ಲಿದೆ. ಅದಕ್ಕೆ ನಾವೆಲ್ಲ ಸಪೋರ್ಟ್ ಮಾಡ್ಬೇಕು. ಆದ್ರಿಂದ ಈ ಗುರು ಕಾಣಿಕೆ ಅಂತಕ್ಕಂಥದ್ದು ಅದೇನ್ ದೊಡ್ಡ ಅಮೌಂಟ್ ಅಲ್ಲ, ಅದು 5,000 10,000 ಅಂತಕ್ಕಂಥದ್ದು ದೊಡ್ಡ ಮ್ಯಾಟರ್ ಅಲ್ಲ. ನೀವು ಅದರಿಂದ ಹಿಂದೆ ಸರಿದು ಇರ್ಬೇಡ್ರಿ. ಸುಮಾರು ಜನ ನನ್ ಫೋನ್ ಮಾಡಿ ಕೇಳಿದ್ರಿ, ಸುಮಾರು ಜನ ಒಂದ್ 4-5 ಸಾಧಕರು ಕೇಳಿದ್ರಿ. ಅದೆಲ್ಲ ಅನ್ಯತಾ ಭಾವಿಸ್ಬೇಡಿ, ಬರ್ರಿ, ಇನ್ಸ್ಟಾಲ್ಮೆಂಟ್ ಅಲ್ಲಿ ಮಾಡ್ಕೊಡ್ತಾರೆ. ನೀವು ಆದಾಗ ಅಮೌಂಟ್ ಕೊಡ್ರಂತೆ. ಗುರುಗಳ ಹತ್ರ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಆಯ್ತು ನೀವು ಕೇಳಿದ್ರಿ, ಗುರುಗಳ ಹತ್ರ ರಿಕ್ವೆಸ್ಟ್ ಮಾಡ್ತೀವಿ. ಗುರುಗಳು ಸ್ವತಃ ಅವ್ರ ಬಾಯಿಂದನೇ ಹೇಳಿದ್ದಾರೆ, ಬರೀ 10,000ದಿಂದ ನೀವು ಆತ್ಮವಿದ್ಯೆ ಬ್ರಹ್ಮವಿದ್ಯೆ ಪಡ್ಕೊಳ್ಳೋದನ್ನ ವಂಚಿತರಾಗ್ಬೇಡ್ರಿ. ಇವತ್ತು ಬರೀ LKG ಮಗುನ ಸೇರಿಸ್ಬೇಕು ಅಂತಂದ್ರೆ 24,000 25,000 ವರ್ಷಕ್ಕೆ ಫೀಸ್ ಕಟ್ಬಿಡ್ತೀವಿ.
LKG UKG ಏನ್ ಕಲಿಯುತ್ತೆ ಮಗು?
LKG UKG ಏನಿಲ್ಲ ಎಂತಿಲ್ಲ ಅಂತಲ್ಲಿ ಆತ್ಮವಿದ್ಯೆ ಕೊಡ್ತಾ ಇದಾರೆ, ಬ್ರಹ್ಮವಿದ್ಯೆ ಕೊಡ್ತಾ ಇದಾರೆ.
ಅಲ್ಲ, LKG ಏನ್ ಕಲ್ತು ಬರುತ್ತೆ ಹೇಳಿ ಅದಕ್ಕೆ 25.
ಇಲ್ಲಿ ನಮ್ಮ ಗುರುಗಳು ಒಬ್ಬ ತಂದೆಯಾಗಿ ನಿನ್ನ ಜವಾಬ್ದಾರಿ ಏನು, ಗಂಡನಾಗಿ ನಿನ್ನ ಜವಾಬ್ದಾರಿ ಏನು, ಸಮಾಜಕ್ಕೆ ಒಬ್ಬ ಸಮಾಜ ಇದಾಗಿ ಪ್ರಜೆಯಾಗಿ ನಿನಗೆ ಏನು, ನಿನಗೆ ಇರ್ತಕ್ಕಂಥ ಜವಾಬ್ದಾರಿಗಳೇನು ಅಂತ ತಿಳಿಸ್ಕೊಡ್ತಾ ಇದಾರೆ. ಆಮೇಲೆ ಇದ್ರಕ್ಕೆ ಬರೋದ್ರಿಂದ ಒಳ್ಳೇದ್ ಯಾವ್ದು, ಕೆಟ್ಟದ್ ಯಾವ್ದು, ನಾ ಏನ್ ಮಾತಾಡ್ಬೇಕು, ಸಮಾಜದಲ್ಲಿ ಯಾವ ರೀತಿ ಇರ್ಬೇಕು ಅನ್ನೋದನ್ನ ಗುರುಗಳು ಪ್ರತ್ಯಕ್ಷವಾಗಿ ಅದನ್ನ ತೋರಿಸ್ತಾರೆ. ಆದ್ರಿಂದ ನೀವು ಕೊಡ್ತಕ್ಕಂಥ ಅಮೌಂಟ್ ಏನು ಅಲ್ಲ ಅದಕ್ಕೆ. ಆದ್ರಿಂದ ದಯಮಾಡಿ ಸಾಧಕರು ಯಾರು ಹಿಂದೆ ಇರಬೇಡಿ, ಬಂದು ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ ಕಷ್ಟನ ಹೇಳ್ಕೊಳ್ಳಿ. ಹೇಳ್ಕೊಂಡು ಗುರುಗಳ ಹತ್ರ ದೀಕ್ಷೆ ತಗೊಂಡು ಸಾಧನೆ ಮಾಡ್ರಿ, ಸಾಧನೆಯಲ್ಲಿ ಮುಂದುವರೀರಿ.
ಇವರೆಲ್ಲ ಬಿಸ್ನೆಸ್ ಮಾಡಕ್ಕೆಂತಾರ ಅನ್ಕೊಂಡ್ಬಿಡ್ತಾರೆ.
ಇಲ್ಲ ಗುರುಗಳೇ, ಅಷ್ಟೊಂದ್ ಜನ ಅನ್ಕೊಂಡಿದಾರೆ ಗುರುಗಳೇ, ಅದು ತಪ್ಪು ಗುರುಗಳೇ.
ಇಲ್ಲ. ಎಷ್ಟು
ಅದು ಇವತ್ತು ಬರೀ LKG ಮಗು ಸೇರ್ಸ್ಬೇಕು ಅಂದ್ರೆ 30,000 ಡೊನೇಷನ್ ತಗೋತಾರೆ.
ಕೊಡ್ಲೇಬೇಕು.
ಇವ್ರು 10,000 ಕೊಡೋದಿಕ್ಕೆ 5,000 ಕೊಡೋದಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂತಂದ್ರೆ ಅದು ಅವರಲ್ಲಿ ಇನ್ನೂ ಜ್ಞಾನ ಬಂದಿಲ್ಲ ಅಂತ ನನಗೆ ಅನಿಸ್ತದೆ.
ಕಾಲ ಟೈಮ್ ಬಂದಿಲ್ಲ, ಸಮಯ ಬಂದಿಲ್ಲ.
ಟೈಮ್ ಬಂದಿಲ್ಲ ಅವರು, ಯಾಕೆಂದ್ರೆ ಕಷ್ಟದಲ್ಲಿ ಸಿಗಾಕೊಂಡಿಲ್ಲ. ಕಷ್ಟದಲ್ಲಿ ಸಿಗಾಕೊಂಡಾಗ ಗೊತ್ತಾಗ್ತದೆ ಆಧ್ಯಾತ್ಮಕ್ಕೆ ಬರ್ಲೇಬೇಕು ಅನ್ನೋದು ಗೊತ್ತಾಗ್ತದೆ ಅವ್ರಿಗೆ.
ಎಲ್ಲಾ ಸಿಗಾಕೊಂಡಿರ್ತಾರೆ.
ಬೇರೆ ಕಡೆಗೆಲ್ಲ ಸುತ್ತಾಕ ಹೋಗಿರ್ತಾರೆ, ಅಲ್ಲೆಲ್ಲ ಕಳ್ಕೊಂಡ್ ಬಂದಿರ್ತಾರೆ.
ಇವತ್ತು ಒಂದು ಟ್ರಿಪ್ ಹೋಗ್ತೀವಿ ಅಂತಂದ್ರೆ 5,000 10,000 ಇಲ್ದೇನೆ ಟ್ರಿಪ್ಪೇ ಮಾಡಕ್ಕಾಗಲ್ಲ ಇವತ್ತು,
ಹೌದೌದು.
ಅಲ್ಲ.
ಬರೀ ಒಂದ್ ತಿಂಗಳಲ್ಲಿ. ಆದ್ರೆ ಗುರುಗಳು ಕೊಡ್ತಾ ಇರ್ತಕ್ಕಂಥದ್ದು ಇಡೀ ನಮ್ಮ ಜೀವನವನ್ನೇ ಬದಲಾವಣೆ ಮಾಡ್ತಕ್ಕಂಥದ್ದು.
ಇವ್ರು ಏನಾದ್ರೂ ಬೆಂಗಳೂರಿಗೆ ಬಂದ್ರೆ ಒಂದು ಲಾಡ್ಜ್ ಬುಕ್ ಮಾಡಿದ್ರೆ 5,000 ಹೋಗುತ್ತೆ.
ಮತ್ತೆ
ಹೌದು ಹೌದು.
ಒಂದ್ ದಿವ್ಸಕ್ಕೆ 5,000 ಕಳೆದು ಬರ್ತಾರೆ.
ಹೌದು ಹೌದು ಗುರುಗಳೇ, ಅಂತದ್ರಲ್ಲಿ ಜನನ ಮರಣ ಚಕ್ರದಿಂದ ಬಿಡುಗಡೆ ಆಗ್ತಕ್ಕಂಥ ಆತ್ಮವಿದ್ಯೆಯನ್ನ ಕೊಡ್ತಾರೆ ಅಂತಂದ್ರೆ ಅದು ಕೋಟಿಗಿಂತ ಮಿಗಿಲಾದಂಥದ್ದು.
ಇವ್ರು ಅದಕ್ಕೆ ಬೆಲೆ ಕಟ್ತಾರಲ್ಲ ಇವ್ರು. ಅಲ್ಲ, ನಾವು ಕೂಡ ವಿದ್ಯೆಗೆ ಇವ್ರು ಬೆಲೆ ಕಟ್ತಾರಲ್ಲ.
ಇವತ್ತು ಗುರುಗಳು ಯೂಟ್ಯೂಬ್ ಚಾನೆಲ್ ಮಾಡ್ತಾ ಇದಾರೆ, ಇವತ್ತು ಗುರುಕುಲ ಮಾಡ್ತಾ ಇದಾರೆ, ಇವ್ರ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದಾರೆ. ಅನ್ಯತಾ ಯಾವುದೇ ರೀತಿ ಭಾವಿಸ್ಬೇಡ್ರಿ. ಬೇಕಾದ್ರೆ ಬಂದು ಇಲ್ಲೆಲ್ಲ ವಾಸ್ತವ ನೋಡ್ರಿ, ವಾಸ್ತವ ನೋಡಿ ಆಮೇಲೆ ಡಿಸೈಡ್ ಮಾಡ್ರಿ ನೀವು.
ಬಂದೋಗ್ಲಿ.
ಅನ್ಯತಾ ಯಾವುದೇ ರೀತಿ ಭಾವಿಸ್ಬಾರ್ದು. ಯಾಕಂದ್ರೆ ಇವತ್ತಿನ ಸಮಾಜ ಆಗಿದೆ. ಕೆಲವೊಬ್ರು ನೋಡ್ತಾ ಇರ್ಬೇಕಾದ್ರೆ ಅವ್ರು ಒಂದೊಂದ್ ಪೂಜೆಗೆ 5,000 10,000 1 ಲಕ್ಷ 2 ಲಕ್ಷ ಇದಾರೆ. ಅದನ್ನ ನಾವು ತಪ್ಪು ಅಂತ ಹೇಳಲಿಕ್ಕೆ ಆಗಲ್ಲ, ಅದನ್ನ ಹೇಳಕ್ಕಾಗಲ್ಲ, ಅವ್ರವ್ರ ಇಚ್ಛೆ ಅದು.
ಅವ್ರವ್ರ ಇಚ್ಛೆ.
ಯಾಕಂದ್ರೆ ಅವ್ರನ್ನ ನೋಡಿ ಪ್ರಾಮಾಣಿಕವಾಗಿ ಇರ್ತಕ್ಕಂಥ ಗುರುಗಳನ್ನ ನೀವು ಅದೇ ದೃಷ್ಟಿನಲ್ಲಿ ನೋಡ್ತಕ್ಕಂಥದ್ದು ತಪ್ಪು.